ಹಾಯ್ ಎಲ್ರಿಗೂ ನಮಸ್ಕಾರ, welcome to my channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರಿಗೂ ಹೊಸ ವಿಡಿಯೋಗೆ welcome ಮಾಡ್ತಾ ಇವತ್ತಿನ ಈ ಪುಟಾಣಿ ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಪ್ಲೀಸ್ ನಮ್ಮ ಚಾನಲ್ಗೆ ಯಾರು ಸಬ್ಸ್ಕ್ರೈಬ್ ಆಗಿಲ್ಲ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತಾ ಇದ್ದೀನಿ. ನಾನು ರಾಯರಿಗೆ 48 ದಿನದ ಮುಡುಪು ಸೇವೆ ಮಾಡ್ತಾ ಇದ್ದೀನಿ ಅಂತ ಹೇಳಿದ್ನಲ್ಲ, ಇವತ್ತು 26ನೇ ದಿನದ ಸೇವೆ ಆಗಿರುತ್ತೆ. ಪೂಜೆ ಎಲ್ಲ ತುಂಬಾ ಚೆನ್ನಾಗಾಯಿತು. ಇವತ್ತು 3 ಜನಕ್ಕೆ ಹೂವು ಪ್ರಸಾದ ಕೇಳಿದೆ, 3 ಜನಕ್ಕೂ ಕೂಡ ತುಂಬ ಚೆನ್ನಾಗಿ ಹೂವು ಪ್ರಸಾದ ಆಗಿದೆ. ಮುಂದೆ ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ನೋಡಿ, ಯಾರಿಗೆಲ್ಲ ಆಗಿದೆ ಅಂತ ಮುಂದೆ ಡೀಟೇಲಾಗಿ ಹೇಳ್ತೀನಿ. ಹಾಗೆ ಯಾರಿಗಿನ್ನೂ ಕೇಳಿಲ್ಲ ಮುಂದೆ ಖಂಡಿತವಾಗಿಯೂ ಕೇಳ್ತೀನಿ. ಜಾಸ್ತಿ ಕಮೆಂಟ್ಸ್ ಬರ್ತಾ ಇರೋದ್ರಿಂದ ಎಲ್ಲರಿಗೂ ಕೇಳೋದಕ್ಕಾಗ್ತಾ ಇಲ್ಲ. ಹಾಗೆ ಒಬ್ಬರು ವ್ಯೂವರ್ ಕಮೆಂಟ್ ಹಾಕಿದರು, ಅಕ್ಕ ಗುರುವಾರ ಪೂಜೆ ಮಾಡಿರ್ತೀವಲ್ಲ, ಶುಕ್ರವಾರ ಹೂವನ್ನು ತೆಗಿಲೇಬೇಕಾ ಅಂತ. ಹೌದು, ಇವತ್ತು ನಾವು ಪೂಜೆ ಮಾಡಿ ಬಿಟ್ಟಿರ್ತೀವಿ ಅಂತ ಅಂದಮೇಲೆ ಅದು ನಾಳೆ ಆ ಹೂವು ಹಾಗೇ ದೇವ್ರ ಫೋಟೋದ ಮೇಲೆ ಇರಬಾರ್ದು. ಹಾಗಾಗಿ ಅದು ಹೂವು ಬಾಡಿಲ್ಲ ಅಂದ್ರೂ ಪರವಾಗಿಲ್ಲ, ಹೂವನ್ನು ಒಂದೂ ಕೂಡ ಬಿಡದೆ ತೆಗೆದು ನೆಕ್ಸ್ಟ್ ಡೇ ಹೂವಿಲ್ಲ ಅಂತಂದ್ರೂ ಪರವಾಗಿಲ್ಲ, ಒಂದು ತುಳಸಿ ದಳ ಇಟ್ಟು ಪೂಜೆಯನ್ನು ಮಾಡೋದಾಗಲಿ ಹಿಂದಿನ ದಿನ ಮುಡಿಸಿರುವಂತಹ ಹೂವನ್ನು ಬಿಡಬಾರ್ದು. ಇವಾಗ ನೀವು ನೋಡಿರಬಹುದು, ಕನಕಾಂಬರ ಹೂವು ಸ್ವಲ್ಪನೂ ಕೂಡ ಬಾಡಿಲ್ಲ ರಾಯರ ಮೇಲೆ ಹಾಕಿರೋದು. ಹಾಗಾಗಿ ಆ ಹೂವನ್ನು ನಾನೇ ಮುಡ್ಕೊಂಡಿದ್ದೀನಿ, ರಾಯರ ಮೇಲೆ ಫೋಟೋದ ಮೇಲೆ ಹಾಕಿ ತೆಗೆದಿರುವಂತಹ ಹೂವನ್ನು. ಆದರೆ ಬಾಡಿಲ್ಲ ಅಂತ ರಾಯರ ಫೋಟೋದ ಮೇಲೆ ಹಾಗೇನೆ ಹಾಕಿ ಬಿಡಬಾರ್ದು. ಹಾಗೆ ನೀವೇ ಮನೇಲಿ ಹೂವು ಕಟ್ಟಿರೋದಾಗಲಿ ಅಥವಾ ಹೊರಗಡೆಯಿಂದ ತಂದಿರೋ ಹೂವಾಗಲಿ, ರಾಯರಿಗೆ ಅಂತಲೇ ಅಲ್ಲ, ಯಾವುದೇ ದೇವ್ರಿಗೆ ಮುಡಿಸೋದಕ್ಕಿಂತ ಮುಂಚೆ ನೀರನ್ನು ಹಾಕಿ ಅದಕ್ಕೆ ನಂತರ ರಾಯರ ಫೋಟೋಗೆ ಹೂವನ್ನು ಅಲಂಕಾರ ಮಾಡೋದು, ಹೂವಿನ ಅಲಂಕಾರ ಮಾಡೋದು. ಹಾಗೆ ತುಂಬ ಜನ ಕೇಳ್ತಾ ಇದ್ದೀರಾ, ಅಕ್ಕ ನಮ್ಮ ಮನೆಯಲ್ಲಿ ರಾಯರ ಫೋಟೋ ಇಲ್ಲ, ಹಾಗೆ ನಮ್ಮ ಮನೆ ಅಕ್ಕಪಕ್ಕ ಯಾವುದು ರಾಯರ ಮಠ ಇಲ್ಲ ಅಕ್ಕ, ಏನು ಮಾಡೋದು ಅಂತ. ಇವತ್ತು ಅದ್ರ ಬಗ್ಗೆ ಮಾತಾಡ್ತೀನಿ. ರಾಯರ ಫೋಟೋ ಮನೆಯಲ್ಲಿ ಇಲ್ಲ ಅಂತ ಅಂದ್ರೂ ಕೂಡ ರಾಯರ ಸೇವೆಯನ್ನು ಮಾಡಬಹುದು. ನಾನು ಇವತ್ತಿನ ವಿಡಿಯೋದಲ್ಲಿ ರಾಯರ ಫೋಟೋ ಇಲ್ಲ ಅಂತಂದ್ರೂ ಯಾವ ರೀತಿಯಾಗಿ ಸೇವೆ ಮಾಡೋದು ಅಂತ ಇವತ್ತಿನ ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಇದ್ದೀನಿ. ಆ ರಾಯರ ಫೋಟೋ ಇಲ್ಲ ಅಂತಂದ್ರೂ ಪರವಾಗಿಲ್ಲ, ನೀವು ನಾನು ಹೇಳಿದ್ದೀನಿ ಇಂದಿನ ವೀಡಿಯೋಗಳಲ್ಲೆಲ್ಲ ಗುರುವಾರ ಮಾಡ್ತೀವಿ ಅಂತ ಅಂದಮೇಲೆ ಬುಧವಾರ ನೈಟೇ ಮನೆಯೆಲ್ಲ ಕ್ಲೀನ್ ಮಾಡಿಬಿಟ್ಟು ನಾನ್ ವೆಜ್ ಮಾಡೋರು ಯಾವ ರೀತಿಯಾಗಿ ಕ್ಲೀನ್ ಮಾಡಬೇಕು ಅಂತ ಇಂದಿನ ವೀಡಿಯೋಗಳಲ್ಲಿ ತುಂಬ ಸಲ ಹೇಳಿದ್ದೀನಿ. ಯಾರದು ಇನ್ನೂ ನೋಡಿಲ್ಲ ಒಮ್ಮೆ ಚೆಕ್ ಮಾಡಿ. ಬುಧವಾರ ಮನೆಯೆಲ್ಲ ಪೂರ್ತಿಯಾಗಿ ಕ್ಲೀನ್ ಮಾಡಿ ಆದಮೇಲೆ ಗುರುವಾರ ಇನ್ನೊಂದು ಸಲ ಬೆಳಗ್ಗೆ ಎದ್ದು ಮನೆಯನ್ನು ಇನ್ನೊಂದು ಸಲ ಕ್ಲೀನ್ ಮಾಡಿ ಪೂಜೆಯನ್ನು ಮಾಡಬೇಕಾಗತ್ತೆ. ಫೋಟೋ ಇದ್ದರೆ ಫೋಟೋಗೆ ಮಾಡ್ಬೋದು, ವಿಗ್ರಹ ಇದ್ದರೆ ವಿಗ್ರಹಕ್ಕೆ ಮಾಡ್ಬೋದು. ಆದರೆ ಒಂದು ಮುಷ್ಟಿಗಿಂತ ದೊಡ್ಡದಾದಂತಹ ವಿಗ್ರಹವನ್ನು ಮನೇಲಿ ಇಡಬಾರ್ದು ಅಂತ ಹೇಳ್ತಾರೆ. ಇಟ್ಟರೆ ತೊಂದರೆ ಏನಿಲ್ಲ, ಅದಕ್ಕೆ ಪೂಜೆ ಎಲ್ಲ ಚೆನ್ನಾಗಾಗಬೇಕು, ಅಭಿಷೇಕ ಆಗಬೇಕು, ಪ್ರತಿದಿನವೂ ಕೂಡ ನೈವೇದ್ಯಕ್ಕೆ ಇಡಬೇಕು. ಈ ಕಾರಣಗಳಿಂದ ಎಲ್ಲರೂ ಕೂಡ ಮನೆಯಲ್ಲಿ ವಿಗ್ರಹವನ್ನು ಇಟ್ಕೊಳ್ಳೋದಿಲ್ಲ. ಅಂದರೆ ಸಣ್ಣ ವಿಗ್ರಹ ಆದರೆ ಪರವಾಗಿಲ್ಲ, ಒಂದು ಮುಷ್ಟಿಗಿಂತ ದೊಡ್ಡದಾದಂತಹ ವಿಗ್ರಹವನ್ನು ಇಟ್ಕೊಳ್ಬಾರ್ದು. ಇಟ್ಕೊಂಡ್ರೆ ಪ್ರತಿದಿನ ನೈವೇದ್ಯ ಪೂಜೆ ಎಲ್ಲ ಮಾಡಲೇಬೇಕಾಗತ್ತೆ. ಹಾಗಾಗಿ ಎಲ್ಲರೂ ಕೂಡ ವ್ರತ ಮಾಡೋರು, ಪೂಜೆಯನ್ನು ಮಾಡೋರು, ಅಥವಾ ಫಸ್ಟು ನಾವು ಫೋಟೋ ತರ್ತೀವಿ ಅಂತ ಅನ್ನೋರು ಕಾಮಧೇನು ಇರುವಂತಹ ಫೋಟೋ ತೊಗೊಂಡು ಬಂದರೆ ಮನೆಗೆ ತುಂಬಾ ಒಳ್ಳೆಯದು, ವ್ರತ ಪೂಜೆ ಮಾಡೋದಕ್ಕೆಲ್ಲ ತುಂಬ ಒಳ್ಳೆಯದು ಅಂತ ಹೇಳ್ತಾರೆ. ರಾಯರ ಯಾವುದೇ ಫೋಟೋ ಇದ್ರೂ ಕೂಡ ಪರವಾಗಿಲ್ಲ, ಒಳ್ಳೆಯದೇ ಅದು. ಆದರೆ ಕಾಮಧೇನು ಇರುವಂತಹ ರಾಯರ ಫೋಟೋ ಇನ್ನೂ ಒಳ್ಳೆಯದು ಅಂತ ಹೇಳ್ತಾರೆ.
ನಮ್ಮ ಮನೇಲಿ ರಾಯರ ವಿಗ್ರಹ ಇಲ್ಲ, ಫೋಟೋ ಇಲ್ಲ, ನಾವು ತರಬೇಕು ಅಂತ ಅಂದ್ಕೊಂಡಿದ್ದೀವಿ ಅಂತ ಹೇಳೋದಾದರೆ ನೀವು ವಿಗ್ರಹ ತರೋದಕ್ಕಿಂತ ಫೋಟೋ ತಂದು ಪೂಜೆಯನ್ನು ಮಾಡಿದರೆ ತುಂಬಾ ಒಳ್ಳೆಯದು. ಹಾಗೆ ಫೋಟೋನೂ ಇಲ್ಲ ಆದರೂ ಕೂಡ ನಮಗೆ ರಾಯರಿಗೆ ಸೇವೆ ಮಾಡಬೇಕು ಅಂತ ಆಸೆ ಇದೆ, ನಾವು ಯಾವ ರೀತಿಯಾಗಿ ಪೂಜೆಯನ್ನು ಮಾಡ್ಬೋದು ಅಂತ ನೀವು ಕೇಳೋದಾದರೆ, ರಾಯರ ನೀವೇನಾದ್ರೂ ರಾಯರ ಮಠಕ್ಕೆ ಹೋಗಿದ್ರೆ ಅಲ್ಲಿ ಮಂತ್ರಾಕ್ಷತೆ ಸಿಗುತ್ತಲ್ಲ, ಮಂತ್ರಾಕ್ಷತೆ ತೊಗೊಂಡು ಬಂದು ದೇವರ ಮನೆಯಲ್ಲಿಟ್ಟು ತುಪ್ಪದ ದೀಪ ಹಚ್ಚಿ ರಾಯರ ಹೆಸರು ಹೇಳಿ ನೀವು ಸೇವೆಯನ್ನು ಮಾಡಬಹುದು. 7 ಗುರುವಾರಗಳ ವ್ರತ ಆಗಿರ್ಬೋದು, ಮುಡುಪು ಸೇವೆ ಆಗಿರಬಹುದು, ಈ ರೀತಿಯಾಗಿ ಯಾವುದೇ ಸೇವೆಯನ್ನಾದ್ರೂ ಬೇಕಾದರೆ ನೀವು ಮಾಡಬಹುದು. ರಾಯರ ಮೃತ್ತಿಕ ಪ್ರಸಾದ ಇದ್ರೂ ಆಯಿತು. ರಾಯರ ಮೃತ್ತಿಕ ಪ್ರಸಾದ ಇದ್ದರೆ ರಾಯರೇ ಮನೆಯಲ್ಲಿದ್ದ ಹಾಗೆ ಅಂತ ಹೇಳ್ತಾರೆ. ಮೃತ್ತಿಕ ಪ್ರಸಾದಕ್ಕೂ ಕೂಡ ನೀವು ಸೇವೆಯನ್ನು ಮಾಡ್ಬೋದು, ಪೂಜೆಯನ್ನು ಮಾಡ್ಬೋದು. ಎಲ್ಲದೂ ಕೂಡ ಮೃತ್ತಿಕ ಪ್ರಸಾದಕ್ಕೇ ಮಾಡಬಹುದು. ಅಥವಾ ಇನ್ನೊಂದು ರೀತಿಯಾಗಿ ಯಾವ ರೀತಿಯಾಗಿ ಪೂಜೆಯನ್ನು ಮಾಡೋದು, ನಮ್ಮಲ್ಲಿ ಮಂತ್ರಾಕ್ಷತೆಯೂ ಇಲ್ಲ, ನಮ್ಮ ಮನೆಯಲ್ಲಿ ಮೃತ್ತಿಕ ಪ್ರಸಾದನೂ ಕೂಡ ಇಲ್ಲ ಅಂಥವ್ರು ಏನು ಮಾಡೋದು ಅಂತ ಕೇಳೋದಾದರೆ, ತುಳಸಿ ಪಾಟಲ್ಲಿ ತುಳಸಿ ಗಿಡನ ಹಾಕಿರ್ತೀರಲ್ಲ, ನೀವು ಗುರುವಾರದ ದಿನ ದೇವ್ರ ಮನೆಯೆಲ್ಲ ಶುಚಿ ಮಾಡಿಕೊಂಡು ನಂತರ ಗಂಜಲ ಹಾಕಿ ಜಾಗನ ಒರೆಸಿ ಅದ್ರ ಮೇಲೆ ಒಂದು ಮಣೆ ಇಟ್ಟು ಮಣೆನೂ ಕೂಡ ನೀವು ನೀಟಾಗಿ ಒರೆಸ್ಬೇಕಾಗತ್ತೆ. ಅದ್ರ ಮೇಲೆ ರಂಗೋಲಿಯನ್ನು ಹಾಕಿ ಅದ್ರ ಮೇಲೆ ತುಳಸಿ ಗಿಡನ ಇಟ್ಟು ನೀವು ಎರಡೂ ಸೈಡು ತುಪ್ಪ ದೀಪನ ಹಚ್ಚಿ ರಾಯರ ಹೆಸ್ರು ಹೇಳಿ ತುಳಸಿ ಗಿಡಕ್ಕೇ ಗಂಧನ ಇಟ್ಟು ನೀವು ಪೂಜೆನ ಮಾಡಿ ಅದಕ್ಕೇ ನೈವೇದ್ಯಕ್ಕೆಲ್ಲ ಇಡಬಹುದು. ಈ ರೀತಿ ಮಾಡಿದ್ರೂ ಕೂಡ ರಾಯರಿಗೆ ಸೇವೆ ಮಾಡಿದಷ್ಟೇ ಫಲ ಸಿಗುತ್ತೆ. ಜೊತೆಗೆ ತುಪ್ಪ ದೀಪ ಹಚ್ಚಿ ಅದಕ್ಕೇ ಪೂಜೆಯನ್ನು ಮಾಡ್ಬೋದು. ನೀವು ಗುರುವಾರ ಪೂಜೆ ಮಾಡ್ತೀವಿ ಅಂತ ಹೇಳಿದ ಮೇಲೆ ಗುರುವಾರ ನೈಟೇ ತುಳಸಿ ಗಿಡನ ದೇವ್ರ ಮನೆಯಿಂದ ತೆಗಿಬಾರ್ದು, ಶುಕ್ರವಾರದವರೆಗೂ ಕಾಯಬೇಕಾಗತ್ತೆ. ತುಳಸಿ ಗಿಡ ಇಟ್ಟು ಪೂಜೆ ಮಾಡಿ ರಾಯರ ಹೆಸ್ರು ಹೇಳಿ ಪೂಜೆ ಮಾಡಿದ್ರೂ ಕೂಡ ರಾಯರಿಗೆ ಪೂಜೆ ಮಾಡ್ದಂಗೆ ಆಗುತ್ತೆ, ಆ ಪೂಜೆ ರಾಯರಿಗೆ ಸಲ್ಲುತ್ತೆ ಅಂತ ಹೇಳ್ತಾರೆ. ಫೋಟೋ ಇಲ್ಲ ಅಂತ ಅಂದವರು ಕೂಡ, ಮಂತ್ರಾಕ್ಷತೆ ಇಲ್ಲ, ಮೃತ್ತಿಕೆ ಇಲ್ಲ ಅಂದವರು ಕೂಡ ಈ ರೀತಿಯಾಗಿ ತುಳಸಿ ಗಿಡನ ಇಟ್ಟು ಪೂಜೆಯನ್ನು ಮಾಡಬೇಕಾಗತ್ತೆ. ಆ ರೀತಿಯೂ ಕೂಡ ಸೇವೆಯನ್ನು ಮಾಡಬಹುದು. ಆದರೆ ಆ ಜಾಗ ಎಲ್ಲ ಶುಚಿ ಮಾಡಿಕೊಂಡು ರಂಗೋಲಿ ಹಾಕಿ ಮಣೆ ಇಟ್ಟು ಅದ್ರ ಮೇಲೆ ನೀವು ಪಾಟನ್ನು ಇಟ್ಟು ತುಳಸಿ ಗಿಡದ ಪಾಟನ್ನು ಇಟ್ಟು ಪೂಜೆಯನ್ನು ಮಾಡಬಹುದು. ಇವತ್ತಿನ ಪೂಜೆ ಎಲ್ಲ ತುಂಬಾ ಚೆನ್ನಾಗಾಯಿತು. ಇವತ್ತು 3 ಜನಕ್ಕೆ ಹೂ ಪ್ರಸಾದ ಕೇಳಿದೆ, 3 ಜನಕ್ಕೂ ಕೂಡ ತುಂಬಾ ಚೆನ್ನಾಗಿ ಪ್ರಸಾದವನ್ನು ರಾಯರು ಕೊಟ್ಟಿದ್ದಾರೆ. ನನಗೆ ಯಾಕೆ ಹೇಳ್ತಾ ಇರ್ತೀನಿ ಬೇಗ ಕೊಟ್ಟಿದ್ದಾರೆ, ಲೇಟಾಗಿ ಕೊಟ್ಟಿದ್ದಾರೆ ಅಂತ ಯಾಕೆ ಹೇಳ್ತೀನಿ ಅಂತ ಅಂದರೆ, ರಾಯರು ಬೇಗ ಕೊಟ್ಟರೆ ಬೇಗ ಆಗುತ್ತೆ ಆ ಕೆಲಸ, ಸ್ವಲ್ಪ ತಡವಾಗಿ ಕೊಟ್ಟರೆ ಸ್ವಲ್ಪ ಟೈಮನ್ನು ತೊಗೊಳ್ತಾರೆ. ಇನ್ನೂ ಟೈಮ್ ತೊಗೊಂಡು ಪ್ರಸಾದವನ್ನು ಕೊಟ್ಟರೆ ಇನ್ನೂ ಟೈಮನ್ನು ತೊಗೊಂಡು ಆ ಕೆಲಸ ಆಗುತ್ತೆ, ಆ ಕೆಲಸ ಆಗೋದಕ್ಕೆ ಇನ್ನೂ ಸಮಯ ಬೇಕಾಗುತ್ತೆ ಅಂತ ಅರ್ಥ ಇರುತ್ತೆ. ಹಾಗಾಗಿ ಅವರು ಹೂ ಪ್ರಸಾದ ಕೊಟ್ಟಾಗ ಕೆಲವರಿಗೆ ಹೇಳ್ತಾ ಇರ್ತೀನಿ, ನಿಮಗೆ ಬೇಗ ಕೊಟ್ಟಿದ್ದಾರೆ ಅಥವಾ ಸ್ವಲ್ಪ ತಡವಾಗಿ ಕೊಟ್ಟಿದ್ದಾರೆ ಅಥವಾ ತುಂಬ ವೇಟ್ ಮಾಡಿಸಿ ಕೊಟ್ಟಿದ್ದಾರೆ, ನಿಮ್ಮಿಂದ ಸೇವೆ ಮಾಡಬೇಕಾಗಿರುತ್ತೇನೋ, ಆ ರೀತಿಯಾಗಿ ಯಾಕೆ ಹೇಳ್ತೀನಿ ಅಂತಂದರೆ ಅವರು ತುಂಬ ಟೈಮ್ ತೊಗೊಂಡು ಪ್ರಸಾದವನ್ನು ಕೊಟ್ಟಿರ್ತಾರೆ. ಹಾಗಾಗಿ ನಾನು ಇಷ್ಟನ್ನು ಟೈಮನ್ನು ತೊಗೊಂಡಿರ್ತಾರೆ ಅಂತ ನಿಮಗೆ ಹೇಳ್ತಾ ಇದ್ದೀನಿ.
ಹಾಗೆ ಒಬ್ಬರು ವೀವರ್ ಕಮೆಂಟ್ ಹಾಕಿದರು, ಅವರು ಗೌರ್ಮೆಂಟ್ ಕೆಲಸಕ್ಕೆ ಟ್ರೈ ಮಾಡ್ತಾ ಇದ್ದಾರಂತೆ, ಟೀಚರ್ ಜಾಬ್ ಆಗಿದೆ, ಆದರೆ ಜಾಯ್ನ್ ಆಗೋದಕ್ಕಾಗ್ತಾ ಇಲ್ಲ, ದಯಮಾಡಿ ಹೂ ಪ್ರಸಾದವನ್ನು ಕೇಳಿ ಅಂತ ಹೇಳಿದರು. ತುಂಬ ದಿನದಿಂದ ಕಮೆಂಟ್ಸ್ ಹಾಕ್ತಾಯಿದ್ರು. ಹೆಲ್ತ್ ಇಶ್ಯೂಸ್ ಇರೋದು, ಆ ರೀತಿ ಸಮಸ್ಯೆಗಳಿರೋದನ್ನೇ ನಾನು ಜಾಸ್ತಿ ಕೇಳ್ತಾ ಇದ್ದೆ, ಇವ್ರದನ್ನು ಕೇಳೋದಕ್ಕಾಗಿರಲಿಲ್ಲ, ಮತ್ತೆ ಮತ್ತೆ ಕಮೆಂಟ್ಸನ್ನು ಹಾಕ್ತಾಯಿದ್ರು. ಇವತ್ತು ಕೇಳಬೇಕು ಅಂತ ಅಂದ್ಕೊಂಡು ಕೇಳಿದೆ. ನಿಮಗೆ ತುಂಬ ಚೆನ್ನಾಗಿ ಪ್ರಸಾದ ಆಗಿದೆ. ಸ್ವಲ್ಪ ಟೈಮನ್ನು ತಗೊಂಡು ರಾಯರು ಹೂ ಪ್ರಸಾದವನ್ನು ಕೊಟ್ಟಿದ್ದಾರೆ. ಅವರು ಪ್ರಸಾದ ಕೊಟ್ಟ ಮೇಲೆ ಖಂಡಿತವಾಗಿಯೂ ಕೂಡ ಕೆಲಸ ಆಗುತ್ತೆ, ಆಗೋದಿಲ್ಲ ಅನ್ನೋದು ಯಾವುದೂ ಇಲ್ಲ. ತುಂಬಾ ಚೆನ್ನಾಗಿ ರಾಯರು ಹೂ ಪ್ರಸಾದವನ್ನು ಕೊಟ್ಟಿದ್ದಾರೆ. ನೀವು ಕೆಲಸಕ್ಕೆ ಜಾಯ್ನ್ ಆದಮೇಲೆ ಫಸ್ಟ್ನೇ ತಿಂಗಳು ಸಂಬಳ ಬರುತ್ತಲ್ಲ, ಆವಾಗ ರಾಯರ ಮಠಕ್ಕೆ ಹೋಗಿ ಪೂಜೆಯನ್ನು ಮಾಡಿಸ್ಕೊಂಡು ನಿಮ್ಮ ಕೈಲಾದಂತಹ ಸಹಾಯವನ್ನು ಯಾರಿಗೆ ಕಷ್ಟದಲ್ಲಿರ್ತಾರೆ ಅಂಥವ್ರಿಗೆ ಒಬ್ರಿಗೋ ಇಬ್ಬರಿಗೋ ಊಟ ಕೊಡಿಸೋದು, ಆ ರೀತಿಯಾಗಿ ನಿಮ್ಮ ಸೇವೆಯನ್ನು ಮಾಡಿ ಬರಬಹುದು. ನೋಡಿ ಎಷ್ಟು ಚೆನ್ನಾಗಿ ರಾಯರು ಹೂ ಪ್ರಸಾದವನ್ನು ಕೊಟ್ಟಿರ್ತಾರೆ ಅಂತ. ರಾಯರನ್ನು ನಂಬಿದವರಿಗೆ ಗೊತ್ತು ರಾಯರಂದರೆ ಏನು, ಅವರ ಶಕ್ತಿ ಏನು ಅಂತ. ತುಂಬಾ ಚೆನ್ನಾಗಿ ಪ್ರಸಾದ ಆಯಿತು. ಹಾಗೆ ಮೇಘನಾ ಅನ್ನೋರು ಕಮೆಂಟ್ ಹಾಕಿದರು, ಅವರು ಕೂಡ ತುಂಬ ದಿನದಿಂದ ಕೇಳ್ತಾ ಇದ್ರು, ಅವರಿಗೆ ಕೇಳೋದಕ್ಕಾಗಿರಲಿಲ್ಲ. ಅವ್ರಿಗೆ ಕಮೆಂಟ್ಸಲ್ಲಿ ಕೂಡ ತಿಳಿಸಿದ್ದೀನಿ ನಿಮಗೆ ಪ್ರಸಾದ ಆಗಿದೆ ಅಂತ. ಅವ್ರದ್ದು ಪರ್ಸ್ನಲ್ ಏನೋ ಪ್ರಾಬ್ಲಮ್ ಇದೆ ಅಂತ ಹೇಳ್ಕೊಂಡಿದ್ರು. ಅದನ್ನು ಹೇಳೋದು ಬೇಡ ವಿಡಿಯೋದಲ್ಲಿ. ಅವ್ರದ್ದನ್ನು ಕೂಡ ಕೇಳಿದೆ, ಅವರಿಗೂ ಕೂಡ ಸ್ವಲ್ಪ, ಜಾಸ್ತಿ ಅಲ್ಲ, ಸ್ವಲ್ಪ ಸಮಯವನ್ನು ತಗೊಂಡು ಹೂ ಪ್ರಸಾದವನ್ನು ಕೊಟ್ಟಿದ್ದಾರೆ. ನೀವೇನು ಅಂದ್ಕೊಂಡಿದ್ದೀರಾ, ನಿಮಗೇನಾಗಬೇಕು ಅಂತ ಇದೆ, ಅದು ಖಂಡಿತವಾಗಿಯೂ ಆಗುತ್ತೆ. ಅಲ್ಲಿವರೆಗೂ ನೀವು ಸ್ವಲ್ಪ ಕಾಯಬೇಕಾಗುತ್ತೆ. ನಿಮ್ಮ ಪ್ರಯತ್ನ ಏನಿದೆ ಅದನ್ನು ನೀವು ಬಿಡಬೇಡಿ, ಟ್ರೈ ಮಾಡಿ. ನಿಮ್ಮ ಪ್ರಯತ್ನಕ್ಕೆ ತಕ್ಕಂತಹ ಪ್ರತಿಫಲ ಸಿಕ್ಕೇ ಸಿಗುತ್ತೆ. ಯಾಕೆಂತಂದರೆ ರಾಯರ ಆಶೀರ್ವಾದನೂ ಕೂಡ ನಿಮಗೆ ಸಿಕ್ಕಿದೆ. ರಾಯರು ಕೂಡ ತುಂಬ ಚೆನ್ನಾಗಿ ನಿಮಗೆ ಆಶೀರ್ವಾದವನ್ನು ಮಾಡಿದ್ದಾರೆ. ಹಾಗಾಗಿ ನೀವು ಪ್ರಯತ್ನ ಮಾಡೋದು ಬಿಡಬೇಡಿ, ಖಂಡಿತವಾಗಿಯೂ ನಿಮಗೂ ಕೂಡ ಒಳ್ಳೆಯದಾಗುತ್ತೆ. ರಾಯರು ಹೂ ಪ್ರಸಾದ ಕೊಡುವುದನ್ನು ನೋಡುವುದೇ ಒಂದು ಪುಣ್ಯ ಅಂತ ನಾನು ಯಾಕೆ ಹೇಳ್ತೀನಿ ಅಂತ ಅಂದರೆ, ನಾನು ವೀಡಿಯೋ ಎಡಿಟ್ ಮಾಡಬೇಕಾದ್ರೆ ನೋಡ್ತಾ ಇರ್ತೀನಿ ಯಾವ ಭಾಗದಿಂದ ಯಾವ ರೀತಿಯಾಗಿ ಕೊಡ್ತಾರೆ ಅಂತ. ಎಷ್ಟು ನೀಟಾಗಿ ಜರುಗಿಸಿ ಹೂವನ್ನು ಕೊಡೋದು ತುಂಬ ಚೆನ್ನಾಗಿ ಕಾಣಿಸುತ್ತೆ. ನೋಡಿ, ನಿಮಗೆ ಇವಾಗ ಪ್ರಸಾದ ಆಗಿದೆ. ಆಗ ಶೋಭಾ ಹೊಸಕೋಟೆ ಅನ್ನೋರು ಕೇಳಿದರು, ಅವ್ರ ತಮ್ಮನಿಗೇನೋ ಹೆಲ್ತ್ ಪ್ರಾಬ್ಲಮ್ ಅಂತ, ಅವ್ರದ್ದನ್ನು ಕೂಡ ಕೇಳಿದೆ. ಶೋಭಾ ಹೊಸಕೋಟೆ ಅವರಿಗೂ ಕೂಡ ಪ್ರಸಾದ ಆಗಿದೆ. ತುಂಬ ಚೆನ್ನಾಗಿ ಪ್ರಸಾದವನ್ನು ಕೊಟ್ಟಿದ್ದಾರೆ, ಸ್ವಲ್ಪ ಸಮಯವನ್ನು ತಗೊಂಡಿದ್ದಾರೆ. ಯಾರಿಗೆಲ್ಲ ಪ್ರಸಾದ ಆಗಿದೆ ಅವರು ನಿಮ್ಮ ಕೆಲಸ ಆದಮೇಲೆ ರಾಯರ ಮಠಕ್ಕೆ ಹೋಗಿ ಪೂಜೆಯನ್ನು ಮಾಡಿಸ್ಕೊಂಡು ಬನ್ನಿ. Thank you.